ಸಹೃದಯರೆಲ್ಲರಿಗೂ ನಮಸ್ಕಾರ. ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಸಿನಿಭಾವ ಜಗತ್ತು ಇದರ ನಲವತ್ತನೆಯ ಸಂಚಿಕೆಯನ್ನು ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇವತ್ತಿನ ಈ ಸಂಚಿಕೆಯ ಒಂದು ವಿಶೇಷ ಗೀತೆ, ಅದು ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ತೆರೆ ಕಂಡಂತಹ ನಮ್ಮ ಮಕ್ಕಳು ಅಂತ ಹೇಳುವಂತಹ ತುಂಬ ಒಳ್ಳೆಯ ಸಿನಿಮಾದ ಗೀತೆ. ಅದರಲ್ಲಿ ಒಂದು ಗೀತೆಯನ್ನು ಈಗಾಗಲೇ ನಾವು ಪ್ರಸ್ತುತಪಡಿಸಿದ್ದೇವೆ. ಮತ್ತೊಂದು ಬಹಳ ಮನಸ್ಸಿಗೆ ಉಲ್ಲಾಸ ನೀಡುವಂತಹ, ಒಂಥರ ಸ್ಫೂರ್ತಿ ನೀಡುವಂತಹ ಗೀತೆ, ಅಂತಹ ಅದ್ಭುತವಾದಂಥ ಸಾಹಿತ್ಯ. ಗೀತೆಯ ಸಾಹಿತ್ಯವನ್ನು ಆರ್ ಎನ್ ಜಯಗೋಪಾಲ್ ಅವರು ಬರೆದಿದ್ದಾರೆ. ಮತ್ತು ಆ ಸಿನಿಮಾಗೆ ವಿಜಯ ಭಾಸ್ಕರ್ ಅವರು ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಅದರಲ್ಲಿ ಒಂದು ಮಕ್ಕಳಿಗೆ ಸ್ಫೂರ್ತಿ ನೀಡುವಂತಹ, ಒಂಥರ ಪ್ರೇರಣೆ ನೀಡುವಂತಹ, ಬದುಕನ್ನು ಉದ್ದೀಪನಗೊಳಿಸೋದಕ್ಕೋಸ್ಕರ ಒಂದು ಪ್ರೇರಣೆ ನೀಡುವಂತಹ ತುಂಬ ಸೊಗಸಾದ ಗೀತೆ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ಆ ಒಂದು ಕಾಲದಲ್ಲಿ ನಾವು ಶಾಲೆಯಲ್ಲಿ ಕಲಿಬೇಕಾದಂಥ ಸಂದರ್ಭದಲ್ಲೆಲ್ಲ ಇದು ನಮಗೆ ಒಂಥರ ಪ್ರಾರ್ಥನೆ ಗೀತೆ ಕೂಡ ಆಗಿತ್ತು. ಕಥೆ ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಅದರ ಬಗ್ಗೆ ಒಂದಷ್ಟು ವಿವರಣೆಯನ್ನು ಕೊಟ್ಟಿದ್ದೇನೆ. ಮಕ್ಕಳಿಗೆ ಹೇಗೆ ನಾವು ಸ್ಫೂರ್ತಿಯನ್ನು ತುಂಬಬೇಕು, ಎಂತಹ ಸಂದರ್ಭ ಬಂದರೂ ಹೇಗೆ ಅವರು ಎದುರಿಸುವಂಥ ಒಂದು ಶಕ್ತಿಯನ್ನು ಪಡಿಬೇಕಾಗುತ್ತೆ, ಒಂಥರ ಆತ್ಮಶಕ್ತಿಯನ್ನು, ಆತ್ಮಸ್ಥೈರ್ಯವನ್ನು ತುಂಬುವಂತಹ ತುಂಬ ಅದ್ಭುತವಾದಂತಹ ಗೀತೆ ಇದು.
ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ. ನಿಂದ ಈ ಮಕ್ಕಳನ್ನು ಪ್ರೇಮದಲು ನೀ ನೋಡು, ಈ ಮನೆಯು ಎಂದೆಂದು ನಗುವಂತೆ ನೀ ಮಾಡು. ನಂಬಿದರೆ ಭಯವಿಲ್ಲ, ನಂಬದಿರೆ ಬಾಳಿಲ್ಲ, ಅಂಬಿಗನೆ ನೀ ನಡೆಸು ಈ ಬಾಳ ನೌಕೆ. ಯಾವ ನೋವೇ ಬರಲಿ ಎದೆಗುಂದದಿರಲಿ, ಯಾವ ನೋವೇ ಬರಲಿ ಎದೆಗುಂದದಿರಲಿ.
ಸತ್ಯ ಮಾರ್ಗದಿ ನಡೆಯುವ ಶಕ್ತಿ ಕೊಡು ತಂದೆ, ನಿನ್ನೊಲುಮೆ ನಮಗಿರಲಿ ತಂದೆ, ಕೈ ಹಿಡಿದು ನೀ ನಡೆಸು ಮುಂದೆ.
ಇದರಲ್ಲಿ ನೋಡಿ, ಒಂದು ಕಡೆ ಹೀಗೆ ಬರೀತಾರೆ, ಕಾನನನ ಸುಮವೊಂದು ಕಾನನದ ಸುಮವೊಂದು ಸೌರಭವ ತಾಸೂಸಿ ಸಫಲತೆಯ ಪಡೆವಂತೆ ಮಾಡೆನ್ನ ತಂದೆ. ಎಷ್ಟು ಸೊಗಸಾಗಿದೆ ನೋಡಿ. ಒಂದು ವನದಲ್ಲಿ, ಕಾಡಿನಲ್ಲಿ ಬೆಳೆಯುವಂಥ ವನಸುಮ ಯಾರ ತೋರ್ಪಡಿಕೆಗೆ ಅಂತದೇನು ಕಾಗದದ ಹೂವಿನಂತಲ್ಲ, ಅದು ನಿಜವಾದ ಸುಮ, ಅದು ನಿಜವಾದ ಹೂವು. ಕಾನನದ ಸುಮ ಒಂದು ಸೌರಭವ ಸೂಸಿ ಸುಗಂಧವನ್ನು ಸೂಸುತ್ತೆ. ಅದೆಲ್ಲೇ ಮರೆಯಾಗಿದ್ದು ನಮಗೆ ಕಾಣಿಸ್ಲಿ ಕಾಣಿಸದೇ ಇರಲಿ, ಅದರ ಮೂಲತಃ ಶಕ್ತಿ ಅದರಲ್ಲಿ ಇದ್ದೇ ಇರುತ್ತೆ. ಹಾಗೆ ಅದು ಹತ್ತಾರು ಜನಕ್ಕೆ ಅದು ಸುಗಂಧವನ್ನು ಸೂಸುತ್ತೆ. ಹಾಗೆ ನಮ್ಮಲ್ಲಿ ಆತ್ಮಶಕ್ತಿ ಕೊಡು, ನಮ್ಮಲ್ಲಿ ಆತ್ಮಸ್ಥೈರ್ಯ ಕೊಡುವಂಥ ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದು. ಡಿ ವಿ ಜಿಯವರೊಂದು ಕಡೆ ಬರೀತಾರೆ, ವನಸುಮದೊಳೆನ್ನ ಜೀವನವು ವಿಕಸಿಸುವಂತೆ, ವನಸುಮದೊಳೆನ್ನ ಜೀವನವು ವಿಕಸಿಸುವಂತೆ ಮಾಡೆನ್ನ ತಂದೆ ಗುರುದೇವ ಹೇ ಗುರುದೇವ ಅಂತ. ಅಲ್ಲೂ ಕೂಡ ಅವರು ವನಸುಮವನ್ನು ಅಲ್ಲಿ ನೆನಪು ಮಾಡ್ಕೊಳ್ತಾರೆ. ನಮಗೆ ಒಂದು ಪಾಠ ಕೂಡ ಇತ್ತು ಹೈಸ್ಕೂಲಲ್ಲಿದ್ದಾಗ, ಅದು Rabindranath Tagore this is my prayer to thee ಅಂತ ಇತ್ತು. ಅಲ್ಲಿ ಒಂದು ಸಾಲು ಹೀಗೆ ಬರುತ್ತೆ, this is my prayer to thee O God, give me the strength to destroy all evil qualities in my mind ಅಂತೆಲ್ಲ ಬರುತ್ತೆ. ನನ್ನಲ್ಲಿರುವಂತಹ ಸಲ್ಲದ ಕೆಟ್ಟ ವಿಷಯಗಳನ್ನು ನನ್ನ ಮನಸ್ಸಿನಿಂದ ಹೊರಹಾಕು, ಅದಕ್ಕಾಗಿ ನನಗೆ ಶಕ್ತಿ ಕೊಡು ಅಂತ ಕೇಳುವಂಥದ್ದು. ಇದು ಸಂಸ್ಕೃತದಲ್ಲಿ ಹಲವಾರಿದೆ. ಇದೇ ಇದೆಯಲ್ಲ, ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ ಓಂ ಶಾಂತಿ ಶಾಂತಿ ಶಾಂತಿ, ಎಲ್ಲವೂ ಒಂದೇ ರೀತಿ, ಹೆಚ್ಚು ಕಡಿಮೆ ಅರ್ಥ ಅದೇ ರೀತಿ ಬರುತ್ತೆ. ಇದರಲ್ಲಿ ಆರ್ ಎನ್ ಜಯಗೋಪಾಲ್ ಅವರು ಈ ಹಾಡನ್ನು ಬಹಳ ಸೊಗಸಾಗಿ ಸುಂದರವಾಗಿ ರಚಿಸಿದ್ದಾರೆ. ಈ ಹಾಡು ತುಂಬ ಕಾಲದಲ್ಲಿ ಹೆಸರು ಮಾಡಿತ್ತು. ಮನೆ ಮನೆಗಳಲ್ಲಿ ಈ ಹಾಡನ್ನು ಹಾಡ್ತಾಯಿದ್ರು. ಬಂಧುಗಳೇ, ಇದುವರೆಗೂ ನಮ್ಮ ಮಕ್ಕಳು ಅನ್ನುವಂತಹ ಸಿನಿಮಾ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಬಂದಂಥ ಸಿನಿಮಾ, ಅದರ ಒಂದು ಸುಂದರವಾದ ಗೀತೆಯನ್ನು, ಅದರ ಬಗ್ಗೆ ಒಂದಷ್ಟು ವಿಷಯಗಳನ್ನು ಹಂಚಿಕೊಂಡ್ವಿ. ನಾಳೆ ಮತ್ತೊಂದು ಗೀತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.